ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಂ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಬಂಗಣ್ಣವರ್. ಹೇ ಸೀತಾರಾಮ್ ವಾಹಿನಿಯ ಅಂದು ಇಂದು ಕಾರ್ಯಕ್ರಮದ 279ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಹಿಂದಿನ ಸಂಚಿಕೆಯಲ್ಲಿ ಸೀತೆಯ ಪ್ರಶ್ನೆಗಳನ್ನು ಕೇಳಿ, ಉಪದೇಶವನ್ನು ಕೇಳಿ, ಅವಳಿಗೆ ಮನದಟ್ಟುವಂತೆ ರಾಮ ಮಾತುಗಳನ್ನು ಆಡ್ತಾನೆ. ಅಲ್ಲಿ ಹೇಳ್ತಾನೆ, ರಾಕ್ಷಸರು ಋಷಿ ಮುನಿಗಳಿಗೆ ಉಪಟಳ ನೀಡ್ತಾ ಇದ್ದಾರೆ, ಅವ್ರನ್ನ ಹತ್ಯೆ ಮಾಡ್ತಾ ಇದ್ದಾರೆ, ಅವರು ರಕ್ಷಣೆಗಾಗಿ ನನ್ನ ಒಂದು ಹತ್ತಿರ ಬಂದಾರ, ಅವರು ನನ್ನ ಆಶ್ರಯದಲ್ಲಿ ಬಂದಾರ, ಅದಕ್ಕೆ ಅವರ ರಕ್ಷಣೆ ಮಾಡೋದು ನನ್ನ ಕರ್ತವ್ಯ, ಅದು ನಾನು ಅದನ್ನು ಮಾಡಲೇಬೇಕಾಗ್ತದೆ. ಮುಂದುವರೆದು ಹೇಳ್ತಾರೆ ಅವರು, ಒಂದು ನಾಣ್ಣುಡಿಯನ್ನು ಹೇಳ್ತಾರೆ. ಅವಾಗ ಪ್ರಚಲಿತ ಇದ್ದಂಥ ನಾಣ್ಣುಡಿ ಏನಂದರೆ, ಶೂರ ಬಿಲ್ಲು ಹಿಡಿದಾಗ ಕಣ್ಣೀರು ನಿಲ್ಲುವುದು. ಕಣ್ಣೀರು ನಿಲ್ಲುವುದು ಅಂದ್ರೇನು? ಎಲ್ಲಿ ಅಹಿಂಸೆ, ಅತ್ಯಾಚಾರ, ದೌರ್ಜನ್ಯ, ದೊಂಬೆಗಳು ಹೇಳ್ತಿರ್ತಾವ, ಗಲಾಟೆಗಳಾಗ್ತಿರ್ತಾವ, ಯುದ್ಧಗಳಾಗ್ತಿರ್ತಾವ, ಅದರ ದುಷ್ಪರಿಣಾಮವಾಗಿ ಎಲ್ಲ ಕಡೆಗೆ ಆಕ್ರಂದನ, ಶೋಕ, ಪೀಡನೆ, ದುಃಖದಿಂದ ತುಂಬಿರ್ತದೆ. ರಣರಂಗದ ದೃಶ್ಯ ನೋಡಿದಾಗ ಈ ಸಂಬಂಧಿಕರು, ಹೆಂಡತಿ ಮಕ್ಕಳು ತಮ್ಮವರನ್ನು ಕಳ್ಕೊಂಡು ಅಳುವುದು ನೋಡಿದರೆ ಬಹಳ ಕೆಟ್ಟ ದೃಶ್ಯ ಅನಿಸ್ತಿದೆ. ಅದಕ್ಕೆ ಅಂಥವರ ಕಣ್ಣೀರನ್ನು ನಾವು ನಿಲ್ಲಿಸಬೇಕಾದರೆ ಯುದ್ಧ ಮಾಡಲೇಬೇಕು. ದೊಂಬಿ, ದೌರ್ಜನ್ಯ, ಹೊಡೆದಾಟ, ಬಡದಾಟ, ಯುದ್ಧಗಳನ್ನು ನಿಲ್ಲಿಸಬೇಕಾದರೆ ಯುದ್ಧವನ್ನೇ ಮಾಡಬೇಕಾಗ್ತದೆ ಅನ್ನುವಂಥ ನಾಣ್ಣುಡಿದೆ. ಅದಕ್ಕೆ ಆ ರಾಕ್ಷಸರ ದೌರ್ಜನ್ಯವನ್ನು ಹತ್ತಿಕ್ಕಬೇಕಾದರೆ, ತಡೆಗಟ್ಟಬೇಕಾದರೆ ನಾನು ಅವರೊಂದಿಗೆ ಯುದ್ಧ ಮಾಡಬೇಕಾಗುತ್ತದೆ ಅಂತ ಸೀತೆಗೆ ಈ ಮಾತನ್ನು ಹೇಳ್ತಾ ಸೀತೆಗೆ ಅಪ್ರಿಷಿಯೇಟ್ ಮಾಡ್ತಾನೆ ಅವನು. ರಾಮ, ನೀನು ಕೇಳಿದ್ದು ಸರಿ ಇದೆ, ನೀನು ನನ್ನ ಅರ್ಧಾಂಗಿನಿ, ನಿನ್ನಲ್ಲಿ ಕರುಣೆ ಇದೆ, ನಿನ್ನ ಪ್ರತಿಯೊಂದು ಉಪದೇಶವು ಸ್ವೀಕಾರ ಮಾಡುವಂಥ ಉಪದೇಶ. ಆದರೆ ಈ ಅನಿವಾರ್ಯತೆಗಳಿಂದಾಗಿ ಅವರನ್ನು ಸಂಹಾರ ಮಾಡುವುದು ಅನಿವಾರ್ಯವಾಗ್ತಿದೆ ಮತ್ತು ಅದು ಕಾಲದ ಕರೆ ಆಗ್ತಿದೆ. That is the need of the hour ಅನ್ಬೋದು, ನೀಡ್ ಆಫ್ the time ಅಂತ ಅನ್ಬೋದು.
ಮುಂದೆ ಇಷ್ಟು ಹೇಳ್ತಾ ಅವ್ರು ಏನು ಮಾಡ್ತಾರೆ, ಇನ್ನು ನಾವು ನಮ್ಮ ವನವಾಸದ ದಿನಗಳನ್ನು ಕಳೀಬೇಕಾಗಿದ್ರೆ ಈ ಪ್ರದೇಶದ ಸಲಹೆ ಮೇರೆಗೆ, ಸಲಹೆಯನ್ನು ಕೊಟ್ಟಿದ್ದಾರೆ, ಅವರ ಸಲಹೆ ಮೇರೆಗೆ ಬಂದೆ ನಾವು, ಸುತೀಕ್ಷಣ ಮುನಿಯ ಸಲಹೆ ಮೇರೆಗೆ ಬಂದೆವು. ಇನ್ನು ಈ ಪ್ರದೇಶದಲ್ಲಿ ನಾವು ಉಳಿದ ವನವಾಸದ ದಿನಗಳನ್ನು ಯಾವ ರೀತಿ ಕಳಿಬೇಕು ಅನ್ನುವ ಸಲುವಾಗಿ ತಾಣವನ್ನು ಹುಡುಕಬೇಕಾಗಿದೆ, ಸ್ಥಳವನ್ನು ಹುಡುಕಬೇಕಾಗಿದೆ ಅಂತ ಹೇಳಿಕೊಂಡು ಮೂರು ಜನರು ಅವರ ಜೊತೆಗೆ ಬಂದಂಥ ಋಷಿಗಳು ದಾರಿಯನ್ನು ಸಾಗ್ತಾರೆ, ಮುಂದೆ ಹೋಗ್ತಾರೆ. ಅದನ್ನೇ valmiki ಯವರು ಹೀಗೆ ಮುಂದುವರಿಸ್ತಾರೆ. ಸಾಗಿದರು ಅರಣ್ಯದಲ್ಲಿ ಮುಂದೆ ರಾಮ, ಮಧ್ಯೆ ಸೀತೆ ಶೋಭಿತೆ, ಧನುರ್ಧರಿ ಲಕ್ಷ್ಮಣ ಹಿಂದೆ. ಇಲ್ಲಿ ಅವರು ಪ್ರವೇಶ ಆಗೋ ಕಾಲಕ್ಕೆ ಮುಂದೆ ರಾಮ ಇರ್ತಾನೆ, ನಡುವೆ ಸೀತೆ ಇರ್ತಾಳೆ, ಹಿಂದೆ ಲಕ್ಷ್ಮಣ ಇರ್ತಾನೆ, ಅವ್ರ ಹಿಂದೆ ಈ ಮುನಿಯವರೊಂದು ಇರ್ತದೆ, ಮುನಿಗಳಿರ್ತಾರೆ. ಅವರು ಹಾಗೆ ಅರಣ್ಯದಲ್ಲಿ ತಮಗೆ ಸೂಕ್ತ ಎನಿಸುವಂಥ ಸ್ಥಳವನ್ನು ಹುಡುಕೊಂಡ ಮುಂದುವರಿತಾರೆ. ವಿವಿಧ ಮನ್ಮೋಹಕ ಕಾಡು, ಗಿರಿ, ನದಿ, ಬೆಟ್ಟಗಳ ದೃಶ್ಯ ಸವಿಯುತ್ತ ಸಾಗಿದರು ಹರುಷದಿ. ದಾರಿ ಉದ್ದಕ್ಕೂ ಅವರಿಗೆ ಅಲ್ಲೆಲ್ಲ ಏನು ಕಾಣ್ತದೆ, ಮನ್ಮೋಹಕ ಮನಸ್ಸನ್ನು ಆಕರ್ಷಿಸುವಂಥ ಕಾಡುಗಳು, ದಟ್ಟರಣ್ಯಗಳು, ಗಿರಿಗಳು, ನದಿಗಳು, ಬೆಟ್ಟಗಳು, ಈ ಎಲ್ಲ ದೃಶ್ಯವನ್ನು ನೋಡ್ತಾ ಅದರ ಆನಂದವನ್ನು ಸವಿಯುತ್ತಾ ಮುಂದೆ ಸಾಗ್ತಾರೆ. ಸಾರಸ ಚಕ್ರವಾಕ ಹಕ್ಕಿಗಳು ನದಿ ದಡದಲ್ಲಿ ಯಾವ ನದಿಗಳನ್ನು ದಾಟ್ತಾ ಹೊಂಟಿರ್ತಾರೆ, ಉಪನದಿ ನದಿಗಳನ್ನು, ಆ ನದಿ ದಡದಲ್ಲಿ ಇಲ್ಲಿ ಹಕ್ಕಿಗಳ ಗುಂಪುಗಳನ್ನು ನೋಡ್ತಾರೆ. ಸಾರಸ ಮತ್ತು ಚಕ್ರವಾಕ ಹಕ್ಕಿಗಳ ಗುಂಪು ನೋಡ್ತಾರೆ. ನೀರುಗೋಳಿ ಕಮಲಗಳು ಸರೋವರದಲ್ಲಿ, ಅಲ್ಲಲ್ಲೇ ಸರೋವರ ಏನಿರ್ತದೆ ಆ ಸರೋವರದಲ್ಲಿ ಹೆಚ್ಚು ನೀರುಗೋಳಿ ಆಡೋದಕ್ಕೆ ನೋಡ್ತಾರೆ ಮತ್ತು ಕಮಲಗಳ ಅರಳಿದ್ದನ್ನು ನೋಡ್ತಾರೆ. ಹಿಂಡು ಹಿಂಡುಗಳಲ್ಲಿ ಜಿಂಕೆ, ಕಾಡು ಹಂದಿ, ಕಾಡು ಕೋಣ, ಗಿಡ ಮುರಿಯುವ ಆನೆಗಳು ಮದದಿ. ಅದ್ರ ಜೊತೆಗೇ ಅವ್ರಿಗೆ ಮತ್ತೇನು ಕಾಣಿಸ್ತಾವಂದರೆ ದೃಶ್ಯ, ಹಿಂಡು ಹಿಂಡುಗಳಲ್ಲಿ ಜಿಂಕೆಗಳ ಹಿಂಡು ಕಾಣ್ತಾವೆ, ಮುಂದೆ ಕಾಡು ಹಂದಿಗಳ ಹಿಂಡು ಕಾಣ್ತಾವೆ, ಕಾಡು ಕೋಣಗಳ ಹಿಂಡು ಕಾಣ್ತಾವೆ. ಅದರ ಜೊತೆಗೆ ಮದದಲ್ಲಿ ಇಡೀ ಅರಣ್ಯವನ್ನೇ ನಾಶ ಮಾಡುವಂತಹ ಗಿಡ ಮುಂದೆ ಎದುರಿಗೆ ಬಂದಂಥ, ಎದುರಿಗೆ ಕಂಡಂಥ ಗಿಡವನ್ನು ಮುರಿಯುವಂಥ ಮದದ ಆನೆಗಳ ಸೆಣಸಾಟವನ್ನು ಕೂಡ ಅವರು ನೋಡ್ತಾರೆ. ಮುಂದುವರೆದು ಸೂರ್ಯ ಪಶ್ಚಿಮ ಆಕಾಶದಲ್ಲಿ ಮುಳುಗುತ್ತಿದ್ದ ಸರೋವರ ಕಂಡಿತು ಅರ್ಧ ಯೋಜನೆ ದೂರದಲ್ಲಿ. ಇಷ್ಟು ನಡ್ಕೋತ ಹೊಂಟಿರ್ತಾರೆ, ಸಂಜೆ ಆಗ್ತಿರ್ತದೆ, ಸೂರ್ಯಾಸ್ತಯ ಸಮಯ ಆಗಿರ್ತದೆ. ಅಷ್ಟರಲ್ಲಿನ ಇವರಿಗೆ ಒಂದು ಅರ್ಧ ಯೋಜನೆ ದೂರದಲ್ಲಿ ಒಂದು ದೊಡ್ಡ ವಿಶಾಲವಾದಂತಹ ಸರೋವರ ಕಾಣಿಸ್ತಿದೆ. ಕಮಲ ಆನೆಗಳ ಕ್ರೀಡೆ, ಸಾರಸ, ಕಾದಂಬ, ಹಂಸ ಪಕ್ಷಿಗಳ ಹಿಂಡುಗಳಿಂದ ಕಂಗೊಳಿಸುತ್ತಿತ್ತು ಸರೋವರ. ಅದರ ಪೂರ್ವದಲ್ಲಿ ಒಂದು ದೊಡ್ಡ ಸರೋವರವನ್ನು ಸಿಗ್ತಿದೆ. ಆ ಸರೋವರ ಏನಿದೆಯಲ್ಲ, ದೊಡ್ಡ ಸರೋವರ ಅಂದರೆ ಅರ್ಧ ಯೋಜನೆ ಅಡಿಯಲ್ಲಿ ಕಾಣಿಸಿಕೊಂಡಂಥ ಸರೋವರ. ಆ ಸರೋವರದಲ್ಲಿ ಇಲ್ಲಿ ಪಕ್ಷಿಗಳ ಹಿಂಡು ಕಾಣಿಸ್ತದೆ, ಒಂದು ಗಿಡ ಮರಗಳ ಸಾಕಷ್ಟು ದಂಡೆಗುಂಟೆ ಬೆಳೆದಿರ್ತಾವ, ಹಂಸಗಳು ಕಾಣ್ತಾವ. ಅಂದರೆ ಎಲ್ಲ ಪಕ್ಷಿ ಪ್ರಾಣಿಗಳು, ಗಿಡ ಮರಗಳು, ಹೂಬಳ್ಳಿಗಳು ಆ ಸರೋವರದ ಸುತ್ತ, ವಿಶಾಲವಾದಂತಹ ಸರೋವರದ ಸುತ್ತ ಇದ್ದಂಥ ದೃಶ್ಯವನ್ನು ನೋಡ್ತಾರೆ. ಸರೋವರದ ಆಕರ್ಷಕ ಜಲ ಶಾಂತವಾದಾಗ ಅಗೋಚರ ಸ್ವರನಾದಗಳ ಕೇಳಿದವು ಜಲ ಆಳದಿಂದ. ಸಮೀಪ ಹೋದಂಗೆ ಹೋದಂಗೆ ಅದೇನು ಸರೋವರ ಏನಾಗಿತ್ತಲ್ಲ ಶಾಂತ ಆಗಿತ್ತು, ಸ್ತಬ್ಧ ಆಗಿಬಿಟ್ಟಿತ್ತು ನೀರು. ಆ ಶಾಂತವಾದಾಗ ಆ ಜಲದ ಕೆಳಗಡೆಯಿಂದ ಅದರದ ಆಳದಿಂದ ಅವರಿಗೆ ಕೆಲವು ನಾದಗಳು ಕೇಳಿ ಬರ್ತಿರ್ತಾವೆ, ಸ್ವರಗಳು ಕೇಳಿ ಬರ್ತಿರ್ತಾವೆ. ಅಗೋಚರ ಸ್ವರನಾದಗಳು ಕೇಳಿದವು ಜಲ ಆಳದಿಂದ. ಧರ್ಮಭ್ರತಮ ಮುನಿಯು ಕುತೂಹಲದಿಂದ ಮುನಿಯನ್ನು ಕುತೂಹಲದಿಂದ ಕೇಳಿದರು. ಆ ಒಂದು ಶಾಂತ ಸರೋವರದ ಆಳದಿಂದ ಬರುವಂಥ ಸ್ವರಗಳನ್ನು ಎಲ್ಲಿಂದ ಬರ್ತದ ಸ್ವರ ಅಂತ ಗೊತ್ತಾಗ್ತಾ ಇಲ್ಲ, ಒಟ್ಟು ಆಳದಿಂದ ಬರೋದು ಗೊತ್ತಿತ್ತು. ಅದು ಯಾವ ವಾದ್ಯಗಳನ್ನು ನುಡಿಸ್ತಾ ಇದ್ದಾರೆ, ಅದು ಯಾರೂ ಬೇರೆ ಕಣ್ಣಿಗೆ ಕಾಣಿಸ್ಲಿಲ್ಲ, ಬರೇ ಸ್ವರಗಳಷ್ಟೇ ಕೇಳಿಸ್ತಾ ಇದ್ದು. ಅವು ಆ ಸರೋವರದ ಜಲರಾಶಿ ಕೆಳಗಿನಿಂದ ಬರುವಂಥ ನಾದಗಳಾಗಿದ್ದವು ಅಥವಾ ಸ್ವರಗಳಾಗಿದ್ದವು. ಇದು ನೋಡ್ಕೊಂಡಾರ ಅವ್ರೇನು ಮಾಡ್ತಾರೆ, ತಮ್ಮ ಜೊತೆಗೇನು ಋಷಿಮುನಿಗಳು ಬರ್ತಿರ್ತಾರಲ್ಲ, ಅದ್ರಾಗ ಒಬ್ಬ ಹಿರಿಯ ಋಷಿಮುನಿ ಯಾರಪ್ಪ ಅಂದ್ರೆ ಧರ್ಮ ಭ್ರತಮ. ಧರ್ಮ ಭ್ರತಮ ಮುನಿಯನ್ನು ಕೇಳ್ತಾರೆ ರಾಮ ಲಕ್ಷ್ಮಣ ಮತ್ತು ಕೇಳ್ತಾರೆ. ಅದನ್ನು ರಾಮ ಲಕ್ಷ್ಮಣ ಕೇಳಿದರು. ರಾಮ ಲಕ್ಷ್ಮಣ ನಾದ ಸರೋವರ ರಹಸ್ಯ ರಾಮ ನುಡಿದ. ರಾಮ ಏನಂತಾನಂದ್ರೆ ಅವನು ಕೇಳ್ತಾನೆ, ಈ ನಾದ ಸರೋವರ ಅಂದ್ರೆ ಆ ಸರೋವರದಿಂದ ನಾದ ಬರ್ತಿದ್ದ ನಾದ ಸರೋವರ ಅಂತಾರೆ. ಅದಕ್ಕೆ ಇನ್ನೊಂದು ಹೆಸರು ಪಂಚ ಅಪ್ಸರೆ ಸರೋವರ ಅಂತ ಕರೀತಾರೆ ಅದಕ್ಕೆ. ಈ ಪಂಚ ಅಪ್ಸರೆ ಸರೋವರ ಇವತ್ತು ಇದೆ. ಎಲ್ಲಿದೆ ಅಂದರೆ ಇದು ಮಧ್ಯಪ್ರದೇಶದ ಪಚಮರಿ ಘಾಟ್, ಪಚಮರಿ ಅಂತ ಬರ್ತಿದೆ. ಪಚಮರಿ ಅಂದರೆ ಇವನೇ ಅರಣ್ಯಗಳನ್ನೇ ಆ ಪ್ರದೇಶದಲ್ಲಿ ಇವತ್ತು ಅದು ಟೂರಿಸ್ಟ್ ಸ್ಪಾಟ್ ಇದೆ. ಅಲ್ಲಿ ಗವಿಗಳನ್ನು ಇದಾವೆ, ವಿಶಾಲವಾದಂಥ ಸರೋವರ ಇದೆ. ಆ ಸರೋವರದ ವರ್ಣನೆ ಇದು. ಇವತ್ತು ಆ ಸರೋವರ ನಮಗೆ ಅಲ್ಲಿ ಪಚಮರಿಯಲ್ಲಿ, ಮಧ್ಯಪ್ರದೇಶದ ಪಚಮರಿಯಲ್ಲಿ ಅಂದ್ರೆ ಅಲ್ಲಿ ಜಬಲ್ಪುರದಿಂದ ಸ್ವಲ್ಪ ಮುಂದೆ ಹೋಗಬೇಕಾಗ್ತದೆ. ಆ ಜಬಲ್ಪುರದ ದಟ್ಟಾರಣ್ಯದಲ್ಲಿ ಇವತ್ತು ಇದು ನೋಡಲಿಕ್ಕೆ ಸಿಗ್ತಿದೆ. ಮುಂದೆ ಅಗೋಚರ ನಾದ ಸರೋವರ ಕೇಳಿದ ಜಲ ಆಳದಿಂದ ಧರ್ಮಪ್ರಥಮ ಮುನಿಯನ್ನು ಕುತೂಹಲದಿಂದ ಕೇಳಿದರು ರಾಮಲಕ್ಷ್ಮಣ ನಾದ ಸರೋವರ ರಹಸ್ಯ. ಈ ನಾದ ಸರೋವರ ಹೆಂಗಪ್ಪ, ಇದರಿಂದ ಈ ರೀತಿಯಾಗಿ ಸ್ವರಗಳು ಬರ್ತಾ ಇವೆ, ಇದರ ರಹಸ್ಯ ಏನಿದೆ, ಇದರದ ಕತೆ ಏನಿದೆ ಅಂಥೇಳಿ ಆ ಮುನಿಯನ್ನು ಕೇಳ್ತಾರೆ. ರಾಮ ನುಡಿದ, ಓ ಮುನಿಗಳೇ, ಏನಿದು ರಹಸ್ಯ? ಸರೋವರ ಆಳದಿಂದ ಹೊರಹೊಮ್ಮುತ್ತಿವೆ ಸ್ವರಗಳು. ಋಷಿಗಳೇ, ಇದೇನಿದು ಸರೋವರ ಆಳದಿಂದ ಸ್ವರಗಳು ಕೇಳಿ ಬರ್ತಾ ಇದೆ, ಇದರ ರಹಸ್ಯ ಏನು, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಂತ ಕೇಳ್ತಾನೆ. ಓ ರಾಮನೇ, ರಾಮ ಪ್ರಶ್ನೆ ಮಾಡುತ್ತಲೇ ಧರ್ಮ ಪ್ರಥಮ ಮುನಿ ಅವರ ರಾಮನಿಗೆ ಈ ರೀತಿಯಾಗಿ ಉತ್ತರ ಕೊಡ್ತಾರೆ. ಮುನಿ ನಾದ ಸರೋವರ ರಹಸ್ಯ ಹೇಳಿದ. ಓ ರಾಮನೇ, ಪಂಚ ಅಪ್ಸರೆ ಹೆಸರಿನ ಸರೋವರವಿದು. ಈ ಸರೋವರದ ಹೆಸರೇನೋ ಪಂಚ ಅಪ್ಸರೆ ಸರೋವರ. ಮಂದಕರ್ಣಿ ಮುನಿಯಿಂದ ನಿರ್ಮಿಸಿದ ಸರೋವರವಿದು. ಈ ಸರೋವರದ ನಿರ್ಮಿಸಿದವರು ಯಾರಂದರೆ ಮಂದಕರ್ಣಿ ಮಹಾಮುನಿ. ಗಾಳಿ ಸೇವಿಸಿ ಸರೋವರ ಜಲದಲ್ಲಿ 10 ವರ್ಷ ಜಪತಪ ಮಾಡಿದ ಮಂದಕರ್ಣಿ ಋಷಿ. ಆ ಋಷಿ ಬಗ್ಗೆ ಹೇಳ್ತಾರ, ಅವನು ಗಾಳಿ ಮೇಲನ್ನು ಜೀವಿಸ್ತಿದ್ದವನು. ಮುಂದೆ ಈ ಸರೋವರದ ಪ್ರಪಾತದಂತ ಕೆಳಗಡೆಗೆ ಆಳದಲ್ಲಿ ಕೂತು ಅವನು ತಪಸ್ಸು ಮಾಡ್ತಿದ್ದ, ಜಲದಲ್ಲಿ ಕೂತು ತಪಸ್ಸು ಮಾಡ್ತಿದ್ದ, ಗಾಳಿಯನ್ನು ಸೇವಿಸ್ತಿದ್ದ. ಹೀಗೆ 10 ವರ್ಷ ತಪಸ್ಸನ್ನು ಮಾಡಿದ್ದವನು. ಸೇವಿಸಿ ಜಲದಿ 10 ವರ್ಷ ಜಪತಪ ಮಾಡಿದ ಮಂದಕರ್ಣಿ ಋಷಿ. ಮುನಿ ತಮ್ಮ ಸ್ಥಾನ ಬೇಡಬಹುದೆಂದು ಆತಂಕದಲ್ಲಿ ದೇವತೆಗಳು ಸಂವಾದ ನಡೆಸಿದರು ತಮ್ಮಲ್ಲಿ. ಈ ಒಂದೇನು ಘೋರ ತಪಸ್ಸು ನೋಡ್ತಾರ, ಈ ತಪಸ್ಸಿನಲ್ಲಿ ಮಂದಕರ್ಣಿ ಮುನಿ ಯಶಸ್ವಿ ಆದಂದ್ರೆ ನಮ್ಮದೇನಾದರೂ ಸ್ಥಾನಮಾನ ಕೇಳೋಣ ಅಂಥೇಳಿ ದೇವತೆಗಳಲ್ಲಿ ನಡುಕುಡ್ತಿದೆ. ಅವಾಗ ದೇವತೆಗಳೆಲ್ಲ ಕೂಡ್ಕೊಂಡು ಒಂದು ಸಭೆ ಮಾಡ್ತಾರೆ. ಮಂದಕರ್ಣ ಮುನಿ ಒಂದು ವೇಳೆ ತನ್ನ ತಪಸ್ಸಿನಲ್ಲಿ ಯಶಸ್ವಿ ಆದಂದ್ರೆ ಮುಂದೆ ಅವ ನಮ್ಮ ಸ್ಥಾನಗಳನ್ನು ಕೇಳಿದಂದ್ರೆ ನಮಗದು ಕಂಟಕ ಆಗ್ತಿದೆ, ಅದಕ್ಕೆ ಏನು ಮಾಡಬೇಕು ಅಂಥೇಳಿ ಅವರು ಅಲ್ಲಿ ಸಭೆಯಲ್ಲಿ ಚರ್ಚೆಯನ್ನು ಮಾಡ್ತಾರೆ. ತಪಭಂಗ ಮಾಡಲು ಮುನಿಯ 5 ಅಪ್ಸರೆಯನ್ನು ಕರೆಸಿದರು ದೇವತೆಗಳು. ಒಂದು ಅವರು ಪ್ಲ್ಯಾನ್ ಹಾಕ್ತಾರೆ, ಈ ಋಷಿ ಮುನಿಯ ತಪಸ್ಸನ್ನು ಭಂಗ ಮಾಡಬೇಕಾಗಿತ್ತಂದ್ರೆ ಏನು ಮಾಡ್ಬೇಕಂತ ಹೇಳಿ ಒಂದು 5 ಮಂದಿ ಅಪ್ಸರೆಯನ್ನು ಋಷಿ ಬಳಿ ಕಳಿಸ್ತಾರೆ. ಅಲೌಕಿಕ ಜ್ಞಾನಿ ಮಂದಕರ್ಣಿ ಮುನಿ ಪಂಚ ಅಪ್ಸರೆಯರ ಮೋಹಕ್ಕೆ ಸೋತನು. ನೋಡಿ, ಹೆಣ್ಣಿನ ಸೌಂದರ್ಯ ಎಂಥದ್ದವರನ್ನು ಆಕರ್ಷಣೆಗೆ ಒಳಪಡಿಸ್ತಿದೆ, ಯಾರನ್ನು ಬಿಡುವುದಿಲ್ಲ ಅದು. ಈ ಮುನಿಸು ಅದು ನಮಗೆ ವಿಶ್ವಾಮಿತ್ರದ್ದು ಅದೇ, ಇವ್ರದ್ದು ಮೇನಕ ಮತ್ತು ವಿಶ್ವಾಮಿತ್ರದ್ದು ಬರ್ತಿದೆ, ಮಾಯಾ ಮತ್ತು ಹೇಮಾಂತ್ ಬರ್ತಿದೆ, ಭಾಳಷ್ಟು ಇಲ್ಲಿ ಉದಾಹರಣೆಗಳಿವೆ. ಅದಕ್ಕೆ ಇಲ್ಲಿ ಏನು ಮಾಡ್ತಾರೆ ಅವರು, 5 ಮಂದಿ ಇವರನ್ನು ಅಪ್ಸರರನ್ನು ಅವನ ಬಳಿ ಕಳಿಸ್ತಾರೆ. ಅವರ ಸೌಂದರ್ಯವನ್ನು ನೋಡಿ ಸೌಂದರ್ಯಕ್ಕೆ ಸೋತು ಏನು ಋಷಿ ಏನು ಮಾಡ್ತಾನೆ, ಅಪ್ಸರೆಯನ್ನು ಮದುವೆಯಾಗಿ ಮಂದಕರ್ಣಿಯು ಸರೋವರ ಆಳದಲ್ಲಿ ರಹಸ್ಯವಾಗಿಟ್ಟ ಆಶ್ರಯ ಕಟ್ಟಿ ಆ 5 ಮಂದಿನ ಮದುವೆ ಆಗ್ತಾನೆ. ಆ ಸರೋವರ ಆಳದಲ್ಲಿ ಆಶ್ರಮ ಕಟ್ಟಿ 5 ಜನ ಅಪ್ಸರೆಯರನ್ನು ಅಲ್ಲಿ ಇಡ್ತಾನೆ. ಅಂದಿನಿಂದ ಮುನಿ ಬಯಕೆಯಂತೆ ಅಪ್ಸರೆಯರು ವಾದ್ಯ ನುಡಿಸುವರು, ಅವನ ಮನ ತಣಿಸುವರು. ಅವನ ಮನಸ್ಸನ್ನು ತಣಿಸುವ ಸಲುವಾಗಿ ಅವನಿಗೆ ಒಂದು ಇದನ್ನು ಹರ್ಷವನ್ನು ನೀಡುವ ಸಲುವಾಗಿ ಅವನು ಯಾವಾಗ ಅವ್ರನ್ನ ಕೇಳ್ತಾನ, ಯಾವ ರಾಗಗಳನ್ನು ಕೇಳ್ತಾನ ಅಂಥವುಗಳನ್ನು ಅವರು ನುಡಿಸ್ತಾ ಇದ್ದಾರೆ. ಅವನ ಮುನಿಯ ಒಂದು ಕೋರಿಕೆಯ ಮೇರೆಗೆ ಇವರು ಈ ನಾದ ವಾದ್ಯಗಳನ್ನು ನುಡಿಸ್ತಾ ಇದ್ದಾರೆ, ಅದರಿಂದ ಸ್ವರ ಮೇಲೆ ಬರ್ತಾ ಇದೆ ಅಂತ ಹೇಳಿ ಮುನಿ ರಾಮ ಲಕ್ಷ್ಮಣರಿಗೆ ಹೇಳ್ತಾನೆ. ಅವರು ನುಡಿಸುವ ವಾದ್ಯ, ಅವರ ಆಭರಣಗಳ ನಾದಗಳು ನಮಗೆ ಹೀಗೆ ಕೇಳಿಸುತ್ತಿರುವವು. ನಾದಗಳು ನಮಗೆ ಈಗೇನು ಕೇಳಿಸಾಕತ್ತಾವಲ್ಲ, ಅವರು ನುಡಿಸುವಂಥ ವಾದ್ಯದಿಂದ ಬರುವಂಥ ಸ್ವರಗಳು, ಅವರು ಧರಿಸಿದಂತಹ ಆಭರಣಗಳ ನಾದಗಳು ಕೂಡ ನಮಗೆ ಕೇಳಿಸ್ತಾ ಇವೆ ಅಂತ ಹೇಳಿ ಮುನಿ ರಾಮ ಲಕ್ಷ್ಮಣರಿಗೆ ಹೇಳ್ತಾನೆ. ಧರ್ಮಪ್ರತಿಯಿಂದ ನಾದ ಸರೋವರ ಕಥೆ ಕೇಳಿ ರಾಮ ಲಕ್ಷ್ಮಣರು ಆಶ್ಚರ್ಯ ಎಂದು ಉದ್ಗರಿಸಿದರು. ಆ ಧರ್ಮಪ್ರತಿ ಮುನಿಯಿಂದ ಈ ನಾದ ಸರೋವರದ ಐತಿಹ್ಯವನ್ನು ಕೇಳ್ತಾರೆ, ಕಥೆಯನ್ನು ಕೇಳಿ ಅವರಿಗೆ ಇದು ಆಶ್ಚರ್ಯ ಅನ್ನಿಸ್ತಿದೆ, ಆಶ್ಚರ್ಯ ಅಂತ ಉದ್ಗಾರವನ್ನು ತೆಗಿತಾರೆ. ಕತೆ ಹೇಳುತ್ತಾ ಆಶ್ರಮಗಳ ಮಂಡಳ ದೃಶ್ಯ ಕಾಣಿತು. ಹೀಗೆ ಇವರು ಕತೆ ಹೇಳ್ತಾ ಹೊಂಟಿರ್ತಾರೆ ಆ ನಾದ ಸರೋವರದ ಬಗ್ಗೆ. ಅಷ್ಟರಲ್ಲೇ ಕೆಲವೊಂದು ಋಷಿ ಮುನಿಗಳ, ಅಲ್ಲಿದ್ದಂಥ ಋಷಿ ಮುನಿಗಳ ಆಶ್ರಮ ಕೇಳಿಬರ್ತದೆ ಅಥವಾ ಆ ಮಂಡಳದ ಆಶ್ರಮಗಳ ಮಂಡಳ ಕಂಡು ಬರ್ತದೆ. ಕುಶಹುಲ್ಲು, ನಾರಿನ ಉಡುಪು, ಮಂತ್ರಘೋಷಣೆಗಳ ಆಶ್ರಮದತ್ತ ರಾಮ ಲಕ್ಷ್ಮಣ ಸೀತೆ ನಡೆದರು. ಆ ಆಶ್ರಮಗಳಿಂದ ಅಲ್ಲಲ್ಲೇ ಕುಶಹುಲ್ಲಿನ ರಾಶಿಗಳಿದ್ದು ಅಂದರೆ ಉಪಯೋಗ ಮಾಡ್ಕೊಳ್ಳಿಕ್ಕೆ ಇರ್ತಿದ್ರು. ಅವರು ಧರಿಸುವಂಥ ನಾರಿನ ಉಡುಪುಗಳನ್ನು ಒಣಗಿ ಹಾಕಿರ್ತಾರೆ. ಮುಂದೆ ಅಲ್ಲಿ ಯಜ್ಞಗಳನ್ನು ಮಾಡ್ತಿರ್ತಾರೆ. ಯಜ್ಞಗಳನ್ನು ಮಾಡೋ ಕಾಲಕ್ಕೆ ಮಂತ್ರಗಳನ್ನು ಘೋಷ ಪಠಣೆ ಮಾಡ್ತಿರ್ತಾರೆ. ಅವೆಲ್ಲ ಇವರಿಗೆ ಕೇಳಿಸ್ತಾ ಆ ಯಾವ ಕಡೆಯಿಂದ ಇದು ಬರ್ತಾ ಇದೆಯಾ ಅಂತ ಆಶ್ರಮದತ್ತ ರಾಮ ಲಕ್ಷ್ಮಣ ಸೀತೆ ಮೂವರು ಹೋಗ್ತಾರೆ. ಪರಿಚಿತ ಮುನಿ ಆಶ್ರಮದಲ್ಲಿ ಆ ದಿನ ರಾತ್ರಿ ಕಳೆದರು. ಅಲ್ಲೊಬ್ಬ ಇವರಿಗೆ ಪರಿಚಿತ ಇದ್ದಂಥ ಮುನಿ ಇರ್ತಾನೆ. ಆ ಹೆಂಗರನು ಸಂಜೆ ಆಗಿರ್ತದೆ. ಆ ರಾತ್ರಿಯನ್ನು ಅವರು ಅಲ್ಲಿ ಕಳೀತಾರೆ. ಮರುದಿನ ಮತ್ತೊಬ್ಬರ, ಕೆಲ ದಿನಗಳು ಮಗದೊಬ್ಬರ, ಕೆಲ ಮಾಸಗಳು ಇನ್ನೊಬ್ಬರ ಆಶ್ರಮಗಳಲ್ಲಿ ಕಳೆಯುತ್ತಾ ನಾದ ಸರೋವರ ಪ್ರಶಾಂತ ಪ್ರದೇಶದಲ್ಲಿ ಕಳೆದ 10 ವರ್ಷ ಆನಂದದಿಂದ ಏನು ಮಾಡಿದ್ರು, ಅಲ್ಲಿ ಬಂದಾಗ ಯಾರ್ಯಾರಿಗೆ ಅವರು ಇನ್ವೈಟ್ ಮಾಡ್ತಾರೆ ಅವ್ರವ್ರ ಮನೆಗೆ ಹೋಗಿ ಎಲ್ಲಿ ಒಂದು ದಿವಸ ಕಳೀತಾರೆ, ಎಲ್ಲಿ 10 ದಿವಸ ಕಳೀತಾರೆ, ಎಲ್ಲಿ 15 ದಿವಸ ಕಳೀತಾರೆ, ಎಲ್ಲಿ ತಿಂಗಳು ಕಳೀತಾರೆ, ಎಲ್ಲಿ ತಿಂಗಳು ಗಂಟಲೆ ಕಳೀತಾರೆ, ಎಲ್ಲಿ ವರ್ಷ ಗಂಟಲೆ ಕಳೀತಾರೆ. ಹೀಗೆ ಆ ನಾದ ಸರೋವರ ಸುತ್ತಮುತ್ತ ಇರುವಂಥ ಋಷಿಗಳ ಪ್ರದೇಶಗಳಲ್ಲಿಯೇ ರಾಮ ಲಕ್ಷ್ಮಣ ಸೀತೆ ತಮ್ಮ ವನವಾಸದ 10 ವರ್ಷಗಳನ್ನು ಕಳೀತಾರೆ. ವನವಾಸ ಕಳೆದರು. ಸೀತೆ ಲಕ್ಷ್ಮಣ ಜೊತೆ ಆಶ್ರಮದಿಂದ ಆಶ್ರಮಕ್ಕೆ ಸುತ್ತಿದ ರಾಮ ಹಿಂದಿರುಗಿದ ಸುತೀಕ್ಷ್ಣ ಮುನಿ ಆಶ್ರಮಕ್ಕೆ. ಅಲ್ಲಿ 10 ವರ್ಷ ಆಗ್ತೈತಿ. ಇನ್ನು ಅವ್ರಿಗೇನು ಅನಿಸ್ತೈತಿ, ಇನ್ನು ನಾವು ಜಾಗ ಬದಲಿಸೋಣ, ಇಲ್ಲಿಂದ ಹೋಗೋಕ್ಕಾಗಲಿ, ಹೋಗೋದೇ ಪೂರ್ವದಲ್ಲಿ ನಾವೇನು ಮಾಡೋಣ, ಸುತೀಕ್ಷ್ಣ ಮುನಿ ನಮಗೆ ಬರ್ಲಿಕ್ಕೆ ಹೇಳ್ಯಾನ, ಅವನ ಮಾತಿನಂತೆ ನಾವು ಅವ್ರಿಗೆ ಭೇಟಿಯಾಗಿ ಹೋಗೋಣ ಅಂತಾರೆ. ಇಲ್ಲಿ ಒಂದು ವಿಶೇಷ ಇದನ್ನು ವಿಚಾರ ಏನಿದೆ ಅಂದ್ರೆ, ಈ ಗೋಸ್ವಾಮಿ ತುಳಸಿದಾಸರ ರಾಮಾಯಣದಲ್ಲಿ 11.5 ವರ್ಷ ವನವಾಸವನ್ನು ರಾಮಲಕ್ಷ್ಮಣ ಸೀತೆ ಚಿತ್ರಕೂಟದಲ್ಲಿ ಕಳೆದ್ರಂತ ಬರೀತಾರೆ ಅವರು. ಅದು ತಪ್ಪಿದೆ. ಆ್ಯಕ್ಚುಲಿ ಅವರು ಕಳೆದದ್ದನ್ನು ಇದು ನಾದ ಸರೋವರ, ಅಂದರೆ ಇವತ್ತಿನ ಮಧ್ಯಪ್ರದೇಶದ ಪಚಮರಿ ಈ ಘಟ್ಟ ಪ್ರದೇಶ ಏನಿದೆ, ಅರಣ್ಯ ಪ್ರದೇಶ ಏನಿದೆ, ಸರೋವರ ಪ್ರದೇಶ ಏನಿದೆ, ಆ ಪ್ರದೇಶದಲ್ಲಿ ಅವರು 10 ವರ್ಷ ವನವಾಸವನ್ನು ಕಳೀತಾರೆ. 10 ವರ್ಷ ಆಯಿತು, ಇನ್ನು 4 ವರ್ಷ ಉಳಿತಿದೆ. ಈ 4 ವರ್ಷ ಏನಿದೆ ಅಲ್ಲ ವನವಾಸದ್ದು ಬಹಳ ಮಹತ್ವದ ವರ್ಷಗಳಾಗಿವೆ. ಇವುಗಳ ಬಗ್ಗೆ ನಾವು ಸುತೀಕ್ಷ್ಣ ಮುನಿಗೆ ಕಡೆ ಹೋಗ್ತಾ ಇರೋರು, ಅಲ್ಲಿಂದ ಏನು ಬೆಳವಣಿಗೆಗಳಾಗ್ತಾವೆ ಅನ್ನೋದನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.